ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ. ಇದರ ಅಂಗವಾಗಿ ಪಟ್ಟಣದ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಕಾರ್ಯಕ್ರಮಗಳು. ಕಳೆದ 51 ವರ್ಷಗಳಿಂದ ಪಟ್ಟಣದಲ್ಲಿ ಶ್ರೀ ರಾಘವೇಂದ್ರ ರಾಯರ ಆರಾಧನಾ ಮಹೋತ್ಸವವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದು ಅರ್ಚಕ ವಸಂತ ಜೋಶಿ ತಿಳಿಸಿದರು. ಆರಾಧನಾ ಮಹೋತ್ಸವದ ಅಂಗವಾಗಿ 3 ದಿನಗಳ ವಿಶೇಷ ಕಾರ್ಯಕ್ರಮಗಳಾದ ಸುವರ್ಣ ರಜತ ನಾಣ್ಯಗಳ ಅಭಿಷೇಕ, ರಾಯರ ಭಕ್ತಿ ಗೀತೆಗಳ ವಿಶೇಷ ಕಾರ್ಯಕ್ರಮ ಹಾಗೂ ಆರಾಧನೆಗಳು ನಡೆದಿವೆ. ಅಂತಿಮ ದಿನವಾದ ಮಂಗಳವಾರದಂದು ಸಂಭ್ರಮದ ರಥೋತ್ಸವ ಹಾಗೂ ಮೆರವಣಿಗೆ ಪಟ್ಟಣದಲ್ಲಿ ಜರುಗಿತು. ಇದರಲ್ಲಿ ನೂರಾರು ರಾಯರ ಭಕ್ತರು ಭಾಗವಹಿಸಿ ಪುನೀತರಾದರು. ರಾಯರ ಭಕ್ತಾರಾಧನೆ ಜಾತ್ಯತೀತವಾಗಿದ್ದು, 3 ದಿನಗಳ ಕಾಲ ನಗರೇಶ್ವರ ದೇವಸ್ಥಾನದಲ್ಲಿ ನಡೆದ ವಿಶೇಷ ಕಾರ್ಯಕ್ರಮಗಳಲ್ಲಿ ಸರ್ವ ಸಮಾಜದ ಸಾವಿರಾರು ಜನ ಭಕ್ತರು ಭಾಗವಹಿಸಿದ್ದಾರೆ. ಕಿಶೋರ್ ಕುಲಕರ್ಣಿ, Samrudh Karnataka News, ತಾಳಿಕೋಟಿ.
ಕಾಮಧೇನವೇ ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ಯೇನ ವಿಘ್ನ ಪ್ರಣಶ್ಯಂತಿ. ತಾಳಿಕೋಟೆಯಲ್ಲಿ ಇದು 51ನೇ ವರ್ಷದ ಆರಾಧನೆ ಮಹೋತ್ಸವ. 51 ವರ್ಷ ತನಕ ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ತಾಳಿಕೋಟೆಯನ್ನು ನಮ್ಗೆ ತಾಳಿಕೋಟೆಯೇ ನಮ್ಮ ಮಂತ್ರಾಲಯ. ಅದಕ್ಕೆ ಯಾರು ಸೇವಾ ಮಾಡ್ತಾರೆ ಅವರಿಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಡ್ತಾನೆ ರಾಯರು. ಅದಕ್ಕೆ ರಾಯರನ್ನ ಎಲ್ಲರೂ ನೆನೆಸ್ಬೇಕಂತ ಹೇಳ್ತಾ ಇವತ್ತಿನ ಪ್ರೋಗ್ರಾಮ್ ಚಾಲೂ ಮಾಡ್ತೇವೆ. ರಾಜಾದಿರಾಜ.